ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಬೋಟ್ ನೆಕ್ದು ಬ್ಯಾಕ್ ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ಫೋನ್ ಮಾಡ್ತಾಯಿದ್ರು, ಮ್ಯಾಮ್ ಯಾಕೆ ಮ್ಯಾಮ್ ಡಿಸೈನ್ಸ್ಗಳೇ ಹಾಕ್ತಾ ಇಲ್ಲ ಇವಾಗ ಅಂತ. ಆ್ಯಕ್ಚುಲಿ ಇನ್ನೊಂದು ನಮ್ಮ ಚಾನಲ್ ಇತ್ತಲ್ವ, ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತೇಳಿ, ಅದಕ್ಕೆ ನಾನು ವೀಡಿಯೋಸ್ ಮಾಡ್ತಾ ಇದ್ದೆ. ಅದಾದಮೇಲೆ ನಮ್ಮದು ಆನ್ಲೈನ್ ಕ್ಲಾಸ್ ಇದೆ, ವಾಟ್ಸಪ್ ಆನ್ಲೈನ್ ಕ್ಲಾಸ್ ಇದೆ. ವಾಟ್ಸಪ್ ಆನ್ಲೈನ್ ಕ್ಲಾಸ್ ಅವ್ರಿಗೂ ವೀಡಿಯೋ, ಇದು ಯೂಟ್ಯೂಬ್ಗೆ ಹಾಕೋ ವೀಡಿಯೋ ಅವ್ರಿಗೆ ಹಾಕಲ್ಲ, ಚಿಕ್ಕ ಚಿಕ್ಕ ವೀಡಿಯೋಗಳು ಮಾಡಿ, ಯಾಕಂದರೆ ಅವ್ರಿಗೆ ಅರ್ಥ ಆಗೋ ಥರ ಮಾಡಿ ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ ಹಾಗೆ ಹಾಕಬೇಕಿತ್ತು. ಹಾಗಾಗಿ ಸ್ವಲ್ಪ ವೀಡಿಯೋ ಹಾಕೋದು ನಿಮಗೆ ಸ್ಲೋ ಆಯಿತು. ನಿಮಗೂ ಕೂಡ ಡಿಸೈನ್ಸ್ಗಳ್ನು ಹಾಕ್ತೀನಿ. ಇದನ್ನ ವೀಡಿಯೋ ನೋಡಿಕೊಂಡು ಕೂಡ ನೀವು ಚೆನ್ನಾಗಿ ಕಲಿಬೋದು. ಇದರಲ್ಲೂ ಕೂಡ ನಾನು ಯಾವುದೇ ವ್ಯತ್ಯಾಸ ಮಾಡ್ತಾ ಇಲ್ಲ. ಲೈವಲ್ಲಿ ಹೇಗೆ ಕ್ಲಾಸ್ ತೊಗೊತೀನೋ ಅದೇ ಥರನೇ ನಾನು ವಾಟ್ಸಪ್ಪಲ್ಲೂ, ಸಾರಿ, ಯೂಟ್ಯೂಬ್ಗೂ ವೀಡಿಯೋ ಕೂಡ ಮಾಡೋದು. ಅವರಿಗೆ ನಾನು ಅಂದರೆ ಅವ್ರಿಗೆ ಅರ್ಥ ಆಗಬೇಕಲ್ವ ಅದು ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ ಅವ್ರು ಮಾಡಿರೋದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇರ್ತೀವಿ. ಸರಿ ಇದೆಯಾ ತಪ್ಪಿದೆಯಾ ಅಂದ್ಬಿಟ್ಟು ಅವ್ರಿಗೆ ಬೇಗ ಹೇಳ್ಕೊಡ್ತೀವಿ. ನಿಮಗೆ ಸ್ವಲ್ಪ ನಿಧಾನ ಆಗ್ಬೋದು, but WhatsApp class online class ಅವರು ಬೇಗ ಕಲಿಯೋಕೆ ಇಂಟ್ರೆಸ್ಟ್ ಇರೋರು ಅವ್ರು ಸೇರಿಕೊಂಡು ಬೇಗ ಬೇಗ ಕಲಿತಾ ಇರ್ತಾರೆ. ನೀವು ಇದರಲ್ಲೇ ನೋಡಿಕೊಂಡು ಮನೇಲೇ ಪ್ರಾಕ್ಟೀಸ್ ಮಾಡಿ. ಅವ್ರಿಗೂ ನಿಮ್ಗೆ ಏನಪ್ಪ ವ್ಯತ್ಯಾಸ ಅಂದರೆ, ಅವ್ರಿಗೆ ಮಾಡಿರೋದನ್ನ ನಾನು ನೋಡಿ ಅದು ಸರಿ ತಪ್ಪು ಹೇಳ್ಕೊಂಡು ಅವ್ರನ್ನ ಬೇಗ ರೆಡಿ ಆಗ್ತೀನಿ. ಯೂಟ್ಯೂಬಿಗೆ ಮಾಡೋ ವೀಡಿಯೋ ನೀವು ನೋಡಿಕೊಂಡು ನೀವೇ ಸರಿ ತಪ್ಪು ನೀವೇ ಜಡ್ಜ್ ಮಾಡ್ಕೋಬೇಕು. ಸರಿ ಇದೆಯಾ ಸರಿ ಬರೋವರೆಗೂ ನೀವೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಹಾಗಾಗಿ ಹೇಳ್ಕೊಡೋದ್ರಲ್ಲಿ ಯಾವುದೇ ವ್ಯತ್ಯಾಸ ಇರಲ್ಲ, ಈಗಲೂ ಇರಲ್ಲ, ಮುಂದೂ ಇರಲ್ಲ, ಅಷ್ಟೇ ನೀಟಾಗಿ ಹೇಳ್ಕೊಡ್ತಾ ಇರ್ತೀನಿ. ಹಂಗಾಗಿ ತುಂಬ ಜನಕ್ಕೆ ಕೇಳಿರೋದ್ರಿಂದ ಇಲ್ಲ ವೀಡಿಯೋಸ್ ನಾನು ಹಾಕ್ತೀನಿ. ಸೇಮೇ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ಬಟ್ ಅವ್ರಿಗೆ ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಹೇಳ್ಕೊಡೋ ರೀತಿ ಇನ್ನೂ ಸ್ವಲ್ಪ ನಿಧಾನವಾಗಿ ಹೇಳ್ಕೊಡ್ತಿರ್ತೀನಿ. ಓಕೆನಾ? ನಿಮ್ಗೆ ಯಾರಿಗಾದ್ರು ಬೇರೆಯವ್ರಿಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಳ್ಳಿ. ಇದು ಇಲ್ಲ ಅಂದರೆ ಮ್ಯಾಮ್ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ ಸರಿ ಇಲ್ಲ ಅಂತ ಅನ್ನೋರು ಇದರಲ್ಲೇ ವೀಡಿಯೋನ ಸರ್ಚ್ ಮಾಡಿ. ತುಂಬ ವೀಡಿಯೋಸ್ ಹಾಕಿದ್ದೀನಿ, ನೂರಾರು ವೀಡಿಯೋಸ್ ಹಾಕಿದ್ದೀನಿ, ಹೆಚ್ಚು ಕಮ್ಮಿ 300 ಮೇಲ್ ವೀಡಿಯೋಸ್ ಇದೆ. ಇದರಲ್ಲೇ ಸರ್ಚ್ ಮಾಡಿಕೊಂಡು ನೀಟಾಗಿ ನೀವು ಕೂಡ ಕಲ್ತ್ಕೊಂಡು ಹೊಲ್ಕೊಂಡು ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ಆಯಿತಾ? ತುಂಬ ಜನಕ್ಕೆ ಕಲಿಯೋ ಆಸೆ ಇರುತ್ತೆ, ಮ್ಯಾಮ್ ನಮ್ಗೆ ದುಡ್ಡಿನ ಪ್ರಾಬ್ಲಮ್ ಇರುತ್ತೆ ಅಂತ ಅನ್ನೋರು ಖಂಡಿತ ಇದನ್ನು ನೀವು ಕಲ್ತ್ಕೊಂಡು ಹೊಲ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ, ಬೇರೆಯವ್ರಿಗೆ ಹೊಲ್ಕೊಟ್ರೆ ದುಡ್ಡು ಬರುತ್ತೆ. ಓಕೆ, ಸರಿ ಕಣ್ರಿ, ಇವತ್ತು ಕಟಿಂಗ್ ಹೇಳ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ, ಆಯಿತಾ? ಡಿಸೈನ್ಗಳು ಇನ್ನೂ ಮಧ್ಯ ಮಧ್ಯ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಇದು ಡಿಸೈನ್ಸ್ ವೀಡಿಯೋಗಳು ಹಾಕ್ತಾ ಇರ್ತೀನಿ. ನೋಡ್ಕೊಂಡು ನಿಮ್ಮದೆಲ್ಲ ಬೇಸಿಕ್ ಎಲ್ಲ ಹೇಳ್ಕೊಟ್ಟಾಗಿದೆ. ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸಸ್ ತುಂಬ ವೀಡಿಯೋಸ್ ಹಾಕಿದ್ದೀನಿ. ಇನ್ನು ಮುಂದೆ ಬರೋದೆಲ್ಲ ಡಿಸೈನ್ಸ್ ಹಾಕ್ತಾ ಇರ್ತೀನಿ, ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಏನಕ್ಕೆ ಅಂದರೆ ಪಟ್ ಅಂತ ನೋಟಿಫಿಕೇಶನ್ ನಿಮಗೆ ಬಂದೋಗುತ್ತೆ. ಆಗೋ ಮ್ಯಾಮ್ ಒಳ್ಳೆ ವೀಡಿಯೋ ಹಾಕಿದ್ದಾರೆ ಅಂತ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಹೊಲ್ಕೊಳ್ಳಿ. ನೀವು ಹೊಲ್ಕೊಂಡು ಬೇರೆಯವ್ರಿಗೂ ಹೊಲ್ಕೊಳ್ಳಿ, ಓಕೆನಾ? ಸರಿ ಬನ್ನಿ, ಇವಾಗ ಕಟಿಂಗ್ ಫಸ್ಟು ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡ್ತೀನಿ. ಬೋಟ್ ನೆಕ್ದು ಬ್ಯಾಕ್ ಡಿಸೈನ್ನ ನಿಮಗೆ ತೋರಿಸ್ತೀನಿ, ಯಾಕಂದರೆ ಫ್ರಂಟ್ ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ಎರಡು ಸೇರಿ. ಇವಾಗ ಬ್ಯಾಕ್ ಡಿಸೈನ್ಗಳು ತೋರಿಸೋದ್ರಿಂದ ಬ್ಯಾಕ್ ಡಿಸೈನ್ಸ್ ಮಾತ್ರ ನಿಮಗೆ ತೋರಿಸ್ತೀನಿ. ಅದನ್ನು ಪೇಪರ್ ಕಟಿಂಗ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ನಾಳೆ ಬಟ್ಟೆ ಕಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲೆಲ್ಲ ಏನು ಮಾಡ್ತೀನಿ, ಫಸ್ಟ್ ಪೇಪರ್ ಪೂರ್ತಿ ಮಾಡಿ ತೋರಿಸ್ತಾ ಇದ್ದೆ. ಅದು ತುಂಬ ಸಲ ವೀಡಿಯೋ ಇರೋದ್ರಿಂದ ಬರೀ ಬ್ಯಾಕ್ ಮಾತ್ರ ಪೇಪರ್ ಕಟಿಂಗು ಮತ್ತು ಬಟ್ಟೆ ಕಟಿಂಗು ಸ್ಟಿಚಿಂಗು ಸಪ್ರೇಟಾಗಿ ನಾನು ಮಾಡಿ ನಿಮಗೆ ಹಾಕ್ತೀನಿ. ಇವತ್ತು ಪೇಪರಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ಆ ಬಟ್ಟೆನ ಕಟಿಂಗ್ ತೋರಿಸಿದಾಗ ನೀವು ಕೂಡ ಕಟ್ ಮಾಡಿ ಹೊಲ್ಕೊಳ್ರಂತೆ, ಸರಿನಾ?
ಬನ್ನಿ ಇವಾಗ ಮಾಡೋದು ತೋರಿಸ್ತೀನಿ. ಓಕೆ, ಫಸ್ಟ್ ಒನ್ನು ಪೇಪರ್ನ ಕೈಗೆ ಮಡಿಸ್ಕೊಂಡಿದ್ದೀವಿ ಅಲ್ವಾ. ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ಇವ್ರದ್ದು ರೆಡಿ ಬಂದು 9 ಇದೆ. ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ ಆಯಿತಾ. ರೆಡಿ ಬಂದು 9 ಪ್ಲಸ್ 2 ಇಂಚು ಕಚ್ಚಾ ಎಷ್ಟಾಯಿತು? 11 ಇಂಚ್ ಆಯಿತು. ಇದು ಚೆಸ್ಟ್ ಮೆಜರ್ಮೆಂಟ್. ಇಲ್ಲಿಗೆ ಒಂದು ಲೈನ್ ಹಾಕೊಳ್ಳೋಣ. ಓಕೆ, ಅದಾದಮೇಲೆ ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್ ರೆಡಿ ಬಂದು 13 ಇದೆ, 13.5 ಇದೆ. ನಾವು 1 ಇಂಚ್ ಎಕ್ಸ್ಟ್ರಾ ತಗೊಂಡು 14.5ನ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆಯೇ ಒಂದು ಲೈನ್ ಹಾಕ್ಕೊಳ್ಳೋಣ. ಇದು ಬ್ಯಾಕ್ ಮಾತ್ರ ತೋರಿಸ್ತಾ ಇದ್ದೀನಿ, ಫ್ರಂಟ್ ಎಲ್ಲ ತುಂಬ ಸಲ ಬೋಟ್ ನೆಕ್ ಮೆಜರ್ಮೆಂಟ್ ಹಾಕಿದ್ದೀನಿ, ಹಾಗಾಗಿ ಫುಲ್ ಏನು ತೋರಿಸ್ತಾ ಇಲ್ಲ. ಬ್ಯಾಕ್ ಮಾತ್ರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಓಕೆ, ಇದು ಚೆಸ್ಟ್ ಮೆಜರ್ಮೆಂಟು ಮತ್ತು ಇದು ಲೆಂತ್ ಮೆಜರ್ಮೆಂಟು, ಇವೆರಡನ್ನು ಕಟ್ ಮಾಡ್ಕೊಳ್ಳೋಣವಾ? ಓಕೆ, ಬ್ಯಾಕ್ ಮಾತ್ರ ತೋರಿಸ್ತಾ ಇರೋದು. ಫ್ರಂಟ್ ಆಲ್ರೆಡಿ ಇದರಲ್ಲಿ ಬೋಟ್ ನೆಕ್ ಕಟಿಂಗು ಸ್ಟಿಚಿಂಗು ಎರಡೂ ಹಾಕಿದ್ದೀನಿ, ಹಾಗಾಗಿ ಫುಲ್ ಏನು ತೋರ್ಸೋಕೆ ಹೋಗ್ತಿಲ್ಲ, ಬ್ಯಾಕ್ ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಓಕೆನಾ? ಓಕೆ, ಇಷ್ಟು ಚೆಸ್ಟ್ ಮೆಜರ್ಮೆಂಟು ಮತ್ತು ಲೆಂತ್ ಮೆಜರ್ಮೆಂಟು ಇವೆರಡು ತಗೊಂಡಾಯ್ತಲ್ವಾ. ಈಗ ನೆಕ್ಸ್ಟ್ ಮೈನ್ ಬರೋದೇ ಕೇಳಿಸ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು ಬೋಟ್ ನೆಕ್ಕಿಗೆ. ಎರಡು ಇವರ ಶೋಲ್ಡರ್ ಟು ಶೋಲ್ಡರ್ ಅಂದರೆ ಇವರ ಎರಡೂ ಭುಜದ ಅಳತೆ ಬಂದು 14 ಇಂಚಿದೆ. ಎರಡೂ ಭುಜನ ಅಳತೆ ತಗೊಂಡಿರೋದು 14 ಇದೆ. ಅದರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗತ್ತೆ? 7 ಇಂಚು ಆಗತ್ತೆ. ಓಕೆ, ಭುಜನ ಅರ್ಧ ಮಾಡಿ ತಗೊಂಡು 7 ಇಂಚ್ ಆಗುತ್ತೆ. ಇಲ್ಲಿ ಕ್ಲೋಸ್ ಇರೋ ಕಡೆಯಿಂದ ನಾವು ನೆಕ್ಕನ್ನ ತಗೋಬೇಕು, 7 ಇಂಚನ್ನೇ ತಗೋಬೇಕು. ಒಂದು ಚುಕ್ಕಿ ಇಟ್ಕೊಳ್ಳಿ, ಕಾಣಿಸ್ತಾ ಇದೆಯಲ್ಲ, ಒಂದು ಚುಕ್ಕಿ ಇಟ್ಕೊಳ್ಳಿ ಸಾಕು. ಅದಾದಮೇಲೆ ಸ್ಲೀವ್ ಹಾರ್ಮೋಲ್ ಸೈಡ್ ಕಂಕಳಿನ ಸುತ್ತನೂ ಕೂಡ ಅಷ್ಟೇ ತಗೋಬೇಕು, 7 ಇಂಚು. ಬೋಟ್ ನೆಕ್ ಮೆಜರ್ಮೆಂಟು ಚಾರ್ಟು ಕೊಟ್ಟಿದ್ದೀನಿ, ಅದ್ರ ಜೊತೆಗೆ ಬೋಟ್ ನೆಕ್ ಮೆಜರ್ಮೆಂಟು 2-3 ವೀಡಿಯೋಸ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಾಂದರೆ ಇನ್ನೊಂದು ಪೂರ್ತಿ ಗೊತ್ತಾಗ್ತಿಲ್ಲ ಮ್ಯಾಮ್, ಪೂರ್ತಿ ವಿಡಿಯೋ ಹಾಕಿ ಅಂತ ಏನಾದರೂ ಕಮೆಂಟ್ ಮಾಡಿದ್ರೆ ಪೂರ್ತಿ ವಿಡಿಯೋನ ಒಂದು ಹಾಕೋಣ. ಓಕೆ, ಈ ರೀತಿ ಲೈನ್ಸ್ ಹಾಕೋಣ. ಓಕೆ, ಅದಾದ ಓಕೆ, ರೌಂಡ್ ಶೇಪ್ನ ನೀಟಾಗಿ ತಗೋಬೇಕು ಈ ರೀತಿ. ಓಕೆ, ಈ ಲೈನ್ಸ್ ಇರುತ್ತೆ. ನೆಕ್ಸ್ಟು ನಾವು ಶೋಲ್ಡರ್ ಭುಜ ಎಷ್ಟಪ್ಪ ತಗೋಬೇಕು ಅಂತಂದರೆ ನಾವು 7 ಇಟ್ಕೊಂಡಿರ್ತೀವಲ್ಲ, ವಾಪಸ್ಸು 2.5 ತಗೋಬೇಕು. ಶೋಲ್ಡರು ಜಾಸ್ತಿ ತಗೋಬಾರ್ದು ಬೋಟ್ ನೆಕ್ಕಿಗೆ. ಅದಾದಮೇಲೆ ಬ್ಯಾಕಲ್ಲಿ ಇದನ್ನು ಬ್ಯಾಕ್ ಡೀಪಲ್ಲಿ 3 ಇಂಚು ತಗೊಳ್ಳಿ. ಬ್ಯಾಕಲ್ಲಿ 3 ಇಂಚು ತಗೊಂಡು ಈ ಲೈನ್ ಹಾಕ್ಕೊಳ್ಳಿ.
ಓಕೆ, ಅದಾದಮೇಲೆ ಮಾಮೂಲಿ ನೀವು ಪ್ಲೈನ್ ಬ್ಲೌಸ್ಗೆ ಎಲ್ಲ ನೀವು ಡೀಪ್ ಹಾಕ್ಕೊಂತೀರಲ್ಲ, 2 ಇಟ್ಕೊಂಡು 10 ಇಂಚು, 10.5, 9, ನಿಮ್ಗೆ ಎಷ್ಟು ಬೇಕಷ್ಟನ್ನ ಇಟ್ಕೊಳ್ಳಿ. ನಾನು 10 ಇಂಚು ತೊಗೊತಾ ಇದ್ದೀನಿ. 10 ಇಂಚ್ ತೊಗೊಂಡು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಬಟ್ಟೆ ಕಟ್ಟಿಂಗಲ್ಲಿ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ಯಾಕಂದರೆ ಪೇಪರ್ ಕಟ್ಟಿಂಗಲ್ಲಿ ನೀಟಾಗಿ ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬಟ್ಟೆ ಕಟ್ಟಿಂಗಲ್ಲಿ ಮಾಡಿಬಿಟ್ಟು ಅದು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. 2 ಇಂಚ್ ಇಟ್ಕೊಂಡು ಡೀಪ್ ಹಾಕ್ಕೊಳ್ಳಿ, ಓಕೆನಾ? ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮ ಶೋಲ್ಡರ್ ಅಳತೆ ತಗೊಂಡು ಎಷ್ಟಿರುತ್ತೆ ಶೋಲ್ಡರು? 14 ಇದೆ, ಅದ್ರಲ್ಲಿ ಅರ್ಧ ಮಾಡ್ಕೋಬೇಕು. 7 ಇಂಚು ತೊಗೋಬೇಕು. ಸ್ಲೀವ್ ಹಾರ್ಮೋಲು ಕೂಡ 7 ಇಂಚೇ ತೊಗೋಬೇಕು. ತಗೊಂಡು 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ ತೆಗಿಬೇಕು. ಅದಾದಮೇಲೆ ವಾಪಸ್ 2.5 ಬರಬೇಕು. ವಾಪಸ್ 2.5 ತಗೋಬೇಕು ಶೋಲ್ಡರು. ಅದಾದಮೇಲೆ ಕೆಳಗಡೆ 3 ಇಂಚು ತಗೊಂಡು ಇಲ್ಲಿ ವಾಪಸ್ ಬರಬೇಕು. ಅದಾದಮೇಲೆ ನೆಕ್ಕು 2 ಇಂಚು ತಗೊಂಡು ಲೆಂತ್ ಬಂದು ನಿಮಗೆ 10.5ನ 10, 10.5 ನಿಮ್ಮ ನಿಮ್ಮ ಅಳತೆಗೆ ತಕ್ಕಂತೆ ಡೀಪ್ನ ತಗೊಳ್ಳಿ. ಇಷ್ಟು ಅರ್ಥ ಆಯ್ತಲ್ವಾ? ಇದಾದಮೇಲೆ ಇಲ್ಲಿ 2 ಇಂಚ್ ಇಟ್ಕೊಂಡು ಬೋಟ್ ನೆಕ್ ಶೇಪ್ ತಗೊಳ್ಳಿ. 2 ಇಂಚ್ ಇಟ್ಕೊಂಡು ಇದನ್ನು ಬೋಟ್ ನೆಕ್ ಶೇಪ್ನ ನೀಟಾಗಿ ತಗೊಳ್ಳಿ, ಆಯಿತಾ? ಅದಾದಮೇಲೆ ಇಲ್ಲಿಗೆ ಬರೋದೇ ಈ ಡಿಸೈನ್. ಇದನ್ನು ನೀಟಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಓಕೆ, ಇದು ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ನೀಟಾಗಿ ಬಂದು ಈ ರೀತಿ ಶೇಪ್ ತಗೊಳ್ಳಿ. ಈ ರೀತಿ ಬಂದು ಈ ರೀತಿ ಶೇಪ್ ತೆಗೀರಿ. ಈ ಶೇಪ್ ಬಂದು ನಿಮಗೆ ಎಷ್ಟು ಅಗಲ ಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 1 ಇಂಚ, ಮುಕ್ಕಾಲು ಇಂಚ, ಎಷ್ಟು ಅಗಲ ಡೀಪ್ ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇದು ಬೋಟ್ ನೆಕ್ಕಿಗೆ ಆದಷ್ಟು 1 ಇಂಚ್ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ತಗೊಳ್ಳಿ, ಕಾಣಿಸ್ತಾ ಇದೆಯಾ? ಇಲ್ಲಿಂದ ನೀಟಾಗಿ 1 ಅಥವಾ 1.5 ಇಂಚು ಹೋಗಿ ಈ ರೀತಿ ವಾಪಸ್ ಇಲ್ಲಿಗೆ ಬಂದು ಇದು ನೀಟಾಗಿ ನಾವು ರೌಂಡ್ ಶೇಪ್ ತೆಗಿತೀವಲ್ವ, ಆ ರೀತಿ ರೌಂಡ್ ಶೇಪ್ನ ತಕ್ಕೋಬೇಕು. ಈ ಕಡೆದಲ್ಲ, ಈ ಕಡೆ ಕಾಣಿಸ್ತಿದ್ಯಾ? ಸೂಪರಾಗಿ ಬರುತ್ತೆ ಈ ಡಿಸೈನು. ಅದನ್ನು ಬಟ್ಟೆ ಕಟ್ಟಿಂಗಲ್ಲಿ ನಾನು ಮಾಡಿ ತೋರಿಸ್ತೀನಿ. ಇದನ್ನು ಪ್ರಾಕ್ಟೀಸ್ ಮಾಡಿ, ಆಯಿತಾ? ಇದನ್ನು ಫಸ್ಟು ಸ್ಲೀವ್ ಆರ್ಮೋಲ್ ಕಟ್ ಮಾಡ್ಕೊಳ್ಳೋಣ. ಓಕೆ, ಈ ಬೋಟ್ ಶೇಪ್ ಥರ ಕಟ್ ಮಾಡಿಕೊಂಡು ಇದೇ ಮೇಯ್ನು. ಹೀಗೆ ಬಂದು ಹೀಗೆ ಡಿಸೈನ್ಗಳು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂತು ಅಂತಂದರೆ ನಾವು ಎಷ್ಟು ಬೇಕಾದರೂ ಡಿಸೈನ್ಗಳು ಮಾಡ್ಬೋದು. ಕೈ ತಿರ್ಗ್ಸೋದನ್ನ ಕಲ್ತ್ಕೋಬೇಕು ಫಸ್ಟು. ಕೈ ತಿರ್ಗೋದು ಕಲಿಸ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ವಾವ್ ಮ್ಯಾಮ್, ದೀಪ ಸೂಪರಾಗಿದೆ ಅಂತೀರಾ?
ಸೂಪರಾ? ಓಕೆ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ಬಟ್ಟೆಯಲ್ಲಿ ಕಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಓಕೆ ಓಕೆ, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಒಂದು ಸಲ ಕೆಡ್ಬೋದು, ಎರಡು ಸಲ ಕೆಡ್ಬೋದು, ಮೂರನೇ ಸಲ ಖಂಡಿತ ಬರುತ್ತೆ. ಮಾಡಿಬಿಟ್ಟು ನೀಟಾಗಿ ಮ್ಯಾಮ್ ನಾವು ಕಟ್ ಮಾಡಿ ನೋಡಿದ್ವಿ ಅಂತೇಳಿ ಮೆಸೇಜ್ ಹಾಕಿ. ನೆಕ್ಸ್ಟು ಅದನ್ನು ಬಟ್ಟೆಲಿ ಹೇಗೆ ಕಟ್ ಮಾಡಬೇಕು, ಅದಾದಮೇಲೆ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಕ್ಯಾನ್ವಾಸ್ ಹಾಕಿ ಸೂಪರಾಗಿ ಸ್ಟಿಚ್ ಮಾಡೋದು ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಕ್ಯಾನ್ವಾಸ್ ಇಲ್ಲ ಅಂದರೆ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಅಲ್ಲಿ ಹೇಳ್ತಾ ಬರ್ತೀನಿ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.